Hello everyone, welcome back to my daily cooking vlogs. So ನಾನು ಈ ಹಿಂದೆ ಹೇಳಿದ್ದೆ ಅಲ್ವಾ, 1000 ರುಪೀಸ್ ಪ್ರಾಡಕ್ಟ್ಸ್ ತೊಗೊಂಡ್ರೆ ಗಿಫ್ಟ್ಸು, ಹಾಗೆಯೇ 2000 ರುಪೀಸ್ ಪ್ರಾಡಕ್ಟ್ಸ್ ತೊಗೊಂಡ್ರೆ ಗಿಫ್ಟ್ಸ್ನ ಕಳಿಸ್ತೀನಿ ಅಂತ. ಸೊ ಅದನ್ನೆಲ್ಲ ತಂದು ಇಲ್ಲಿ ಮನೆಯಲ್ಲಿ ಸೆಗ್ರಿಗೇಟ್ ಮಾಡ್ತಾ ಇದ್ದೀನಿ. ಸೊ ತುಂಬ ಯೋಚನೆ ಮಾಡಿ ಉಪಯೋಗಕ್ಕೆ ಬರೋ ಅಂಥ ಗಿಫ್ಟ್ಸ್ನೇ ನಾನು ಯೂಸ್ ಮಾಡಿದ್ದೆ, ನಿಮಗೆ ಕೊಟ್ಟು ಕಳಿಸ್ತಾ ಇದ್ದೀನಿ. ಹಾಗೆಯೇ ಒನ್ ವೀಕ್ಗೆ ಆಗುವಷ್ಟು ಡ್ರೈ ಫ್ರೂಟ್ಸ್ ಮಿಲ್ಕ್ ಮಿಕ್ಸ್ ಪೌಡರ್ಗೆ, ಹಾಗೆಯೇ ರಾಗಿ ಮಾಲ್ಟ್ಗೆ ಏನೇನು ಐಟಮ್ಸ್ ಬೇಕು, ಇಂಗ್ರೀಡಿಯೆಂಟ್ಸ್ ಬೇಕು, ಅದನ್ನೆಲ್ಲ ಒಂದು 5-5 kg ಆಗುವಷ್ಟು ನಾನು ತರಿಸಿ ಇಟ್ಟಿದ್ದೆ. ಅದನ್ನು ಸಹ ಎಲ್ಲವನ್ನು ತೆಗೆದು ಇಡ್ತಾ ಇದ್ದೀನಿ. ಆ್ಯಂಡ್ ನೀವು ನೋಡ್ಬೋದು, ಇಲ್ಲಿ ಎಲ್ಲ ರೀತಿ ಡ್ರೈ ನಟ್ಸು, ಡ್ರೈ ಸೀಡ್ಸು ಎಲ್ಲವನ್ನು ಸಹ ನಾನು ತರಿಸಿ ಇಟ್ಟಿದ್ದೀನಿ. ಮಖಾನ ಒಂದು 4 kg, walnut 1 kg ಆಗುವಷ್ಟು, ಹಾಗೆಯೇ ಬಾದಾಮ್, ಗೋಡಂಬಿ ಎಲ್ಲನೂ ಸಹ ಒಂದು 5-5 kg ಆಗುವಷ್ಟು ಫ್ರೆಶ್ ಬ್ಯಾಚ್. ಅದರಲ್ಲಿ ನಾನು ಇವಾಗ 4 kg order ಬಂದಿದ್ದರೆ 4 kgಗೆ ಎಷ್ಟು ಬೇಕೋ ಅಷ್ಟನ್ನು ತೊಗೊಂಡು ಮಾತ್ರ ನಾನು ಪ್ರಿಪೇರ್ ಮಾಡ್ತೀನಿ. ಆ್ಯಂಡ್ 2 kgಗೆ ಬಂದಿದ್ದರೆ 2 kgಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಮಾತ್ರ ತೆಗೆದು ನಾನು ಪ್ರಿಪೇರ್ ಮಾಡಿ ಇಟ್ಕೊತೀನಿ. ಸೊ ಅದನ್ನೆಲ್ಲ ತೆಗೆದಿದ್ದಾದ ನಂತರ ಸಂಜೆಗೆ ಇಲ್ಲಿ ಮಿಲ್ಕ್ ಶೇಕ್ ಮಾಡೋಣ ಅಂತ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಇವಾಗಂತೂ ಸೀಸನ್ ಸ್ಟಾರ್ಟ್ ಆಗಿದೆ ಅಲ್ವಾ, ಸ್ಟ್ರಾಬೆರೀಸ್ ಫ್ರೆಶ್ ಆಗಿ ಸ್ಟ್ರಾಬೆರೀಸ್ ಸಿಗ್ತಾ ಇದೆ. ಸ್ಟ್ರಾಬೆರಿ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಚಾಕ್ಲೇಟ್ ನಂತರ ಜಾಸ್ತಿ ಇಷ್ಟಪಡೋ ಫ್ಲೇವರ್ ಅಂತ ಅಂದರೆ ಸ್ಟ್ರಾಬೆರಿ. ಸೊ ಹಾಗಾಗಿ ನಮ್ಮ ಮನೆಯಲ್ಲೂ ಅಷ್ಟೇ, ಚಾಕ್ಲೇಟ್ ಬಿಟ್ಟರೆ ನೆಕ್ಸ್ಟು ಸ್ಟ್ರಾಬೆರಿ ಮಿಲ್ಕ್ ಶೇಕ್ ಆಗಿರ್ಬೋದು, ಸ್ಟ್ರಾಬೆರಿ ಐಸ್ ಕ್ರೀಮ್ ಆಗಿರ್ಬೋದು, ಆ ರೀತಿ ಎಲ್ಲ ತುಂಬ ಇಷ್ಟಪಡ್ತಾರೆ. ಸೊ ಹಾಗಾಗಿ ಇವತ್ತು ಸಂಜೆಗೆ ಸ್ಟ್ರಾಬೆರಿ ಮಿಲ್ಕ್ ಶೇಕ್ ಮಾಡ್ತಾಯಿದ್ದೀನಿ. ಫ್ರೆಶ್ ಸ್ಟ್ರಾಬೆರೀಸ್ನ ಯೂಸ್ ಮಾಡಿ ಸ್ಟ್ರಾಬೆರೀಸ್ನ ನೀಟಾಗಿ ಈ ರೀತಿ ವಾಶ್ ಮಾಡಿ ಮಿಕ್ಸಿ ಜಾರಿಗೆ ಈ ರೀತಿ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಹಾಗೇನೂ ಸಹ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ ಇದು ಸ್ಟ್ರಾಬೆರಿ. ಆದರೆ ಸ್ವಲ್ಪ ಹಣ್ಣಾಗಿ ಇದ್ದಷ್ಟು ಸ್ವೀಟಾಗಿರುತ್ತೆ. ಸ್ವಲ್ಪ ಕಾಯಿದ್ರೆ ಹುಳಿ ಹುಳಿ ಇರುತ್ತೆ. ಹುಳಿ ಹುಳಿನೇ ಫಸ್ಟೇ ತಿನ್ನಿಸ್ಬಿಟ್ರೆ ಮಕ್ಳುಗಳಿಗೆ ಅವರು ಅಷ್ಟಾಗಿ ಇಷ್ಟಪಡಲ್ಲ. ಸೊ ಹಾಗಾಗಿ ಸ್ವಲ್ಪ ಸ್ವೀಟಾಗಿರೋ ಅಂಥದ್ದನ್ನು ತಿನ್ನಿಸಿ ಮಕ್ಕಳಿಗೆ, ತುಂಬಾ ಇಷ್ಟಪಟ್ಟು ತಿಂತಾರೆ. ಸ್ವೀಟಾಗಿತ್ತಲ್ವ, ಹಾಗಾಗಿ ಒಂದು ನಾನು 4 ಜನಕ್ಕೆ ಮಾಡ್ತಾ ಇರೋದ್ರಿಂದ 4 ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆನ ಹಾಕಿದ್ದೀನಿ. ಇನ್ನು ಸ್ವಲ್ಪ ಸಪ್ಪೆ ಇತ್ತು, ಹುಳಿ ಇತ್ತು ಅಂತ ಅಂದರೆ ನೀವು ಇನ್ನೊಂದು ಸ್ವಲ್ಪ ಸಕ್ಕರೆನ ಸೇರಿಸ್ಕೋಬೋದು. ಹಾಗೆಯೇ ಒಂದು 2ರಿಂದ 3 ಸ್ಕೂಪ್ ಆಗುವಷ್ಟು ನಾನು ವೆನಿಲಾ ಐಸ್ ಕ್ರೀಮ್ನ ಸೇರಿಸ್ತಾ ಇದ್ದೀನಿ. ಯಾವುದೇ ಮಿಲ್ಕ್ ಶೇಕ್ ಆದ್ರೂ ಸ್ವಲ್ಪ ಐಸ್ ಕ್ರೀಮ್ನ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಚಿಲ್ಡ್ ಆಗಿರೋವಂಥ ಮಿಲ್ಕು ನಿಮಗೆ ಎಷ್ಟು ಬೇಕಾಗುತ್ತೆ, ಒಂದು 4 ಗ್ಲಾಸ್ ಬೇಕು ಅಂದರೆ ಮುಕ್ಕಾಲು ಮುಕ್ಕಾಲು ಗ್ಲಾಸ್ ಆಗುವಷ್ಟು 4 ಸಲ ಹಾಕ್ಕೊಳ್ಳಿ. ನಾನಿಲ್ಲಿ 4 ಗ್ಲಾಸ್ಗೆ ಮಾಡ್ತಾ ಇರೋದ್ರಿಂದ ನೀಟಾಗಿ ಒಂದು 3-4 ಕಪ್ಸ್ ಆಗುವಷ್ಟು ಹಾಕಿದ್ದೀನಿ ನಾನು. ಜಸ್ಟ್ ಅದಷ್ಟನ್ನು ಹಾಕ್ಬಿಟ್ಟು ನೀಟಾಗಿ ಬ್ಲೆಂಡ್ ಮಾಡಿದ್ರೆ ಆಯಿತು. ನೋಡಿ, ಸ್ಟ್ರಾಬೆರಿ ಮಿಲ್ಕ್ ಶೇಕ್ ರೆಡಿ. ಈ ಹೋಟೆಲ್ಗಳಲ್ಲಿ ನಾವು ಸ್ಟ್ರಾಬೆರಿ ಮಿಲ್ಕ್ ಶೇಕ್ ಕೇಳ್ತೀವಲ್ವ, ಅವರು ಸ್ಟ್ರಾಬೆರಿ ಐಸ್ ಕ್ರೀಮ್ನ ಹಾಕ್ಬಿಟ್ಟು ಸ್ಟ್ರಾಬೆರಿ ಮಿಲ್ಕ್ ಶೇಕ್ ಮಾಡಿ ಕೊಡ್ತಾರೆ ನಮಗೆ. ಫ್ರೆಶ್ ಸ್ಟ್ರಾಬೆರಿ ಫ್ರೂಟ್ಸಿಂದ ಸ್ಟ್ರಾಬೆರಿ ಮಿಲ್ಕ್ ಶೇಕ್ ಮಾಡೋದು ತುಂಬ ಅಪರೂಪ. ಸೊ ಈ ರೀತಿ ಸೀಸನ್ ಬಂದಾಗ ಫ್ರೆಶ್ ಫ್ರೂಟ್ನ ಯೂಸ್ ಮಾಡಿ ಈ ರೀತಿ ಮಿಲ್ಕ್ ಶೇಕ್ಗಳನ್ನ ಕುಡೀರಿ, ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಚಳಿಗೆ ಇಷ್ಟು ಕೋಲ್ಡ್ ಮಿಲ್ಕ್ ಶೇಕಾ ಅಂತ ಅಂತಾರೆ, ಬಟ್ ಚಳೀಲಿ ಈ ರೀತಿ ಐಸ್ ಕ್ರೀಮು ಮಿಲ್ಕ್ ಶೇಕ್ ತಿನ್ನೋಕ್ಕೆ ನನಗಂತೂ ತುಂಬ ಇಷ್ಟ ಆಗುತ್ತೆ. ನಂತರ ನೀವೂ ಕಮೆಂಟ್ ಮಾಡಿ ತಿಳಿಸಿ ನನಗೆ.
ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಈಗಿನ ನನ್ನ ಪ್ರಾಡಕ್ಟ್ಸ್ ಬಗ್ಗೆ ಎಲ್ಲ ನಿಮಗೆ ಆಲ್ರೆಡಿ ಗೊತ್ತಿದೆ, ಏನೇನು ಪ್ರಾಡಕ್ಟ್ಸ್ ಅವೈಲೇಬಲ್ ಇದೆ ಅಂತ. ಮೊದಲು ನಾನು ಸ್ಟಾರ್ಟ್ ಮಾಡಿದ್ದು dry fruits milk mix powder. ಅಂದರೆ ಅದು ಪ್ರೋಟೀನ್ ಪೌಡರ್. ಅದರಲ್ಲಿ ಎಲ್ಲ ರೀತಿ ನಟ್ಸ್ ಇರುತ್ತೆ, ಎಲ್ಲ ರೀತಿ ಸೀಡ್ಸ್ ಇರುತ್ತೆ, ಜೊತೆಗೆ ಹಾರ್ಟ್ ಹೆಲ್ತ್ಗೆ ಒಳ್ಳೆಯದು ಅಂತ ಸ್ವಲ್ಪ ಹುರ್ಗಡ್ಲೆ ಇರುತ್ತೆ. ಆ್ಯಂಡ್ ಈಸಿಯಾಗಿ ಸ್ವಲ್ಪ ಹಾಲಿನ ಜೊತೆ ಮಿಕ್ಸ್ ಆಗಲಿ ಅಂತ ಸ್ವಲ್ಪ ಪ್ರಮಾಣದಲ್ಲಿ ನಾವು ಮಿಲ್ಕ್ ಪೌಡರ್ನ ಆ್ಯಡ್ ಮಾಡಿರ್ತೀವಿ. ಅದರಲ್ಲಿ ಕೇಸರ್ ಮತ್ತು ಕಾರ್ಡಮಮ್ ಎರಡೂ ಫ್ಲೇವರ್ಗೆ ಆ್ಯಡ್ ಮಾಡಿರ್ತೀನಿ. ಅದು ಬಿಟ್ಟರೆ ಬೇರೆ ಯಾವುದೂ ಪ್ರಿಸರ್ವೇಟಿವ್ ಇರೋದಿಲ್ಲ. ನೀವು ಮೆಸೇಜ್ ಮಾಡಿದರೆ ಏನೇನು ಇಂಗ್ರೀಡಿಯೆಂಟ್ಸ್ ಇದೆ ಇದರಲ್ಲಿ ಅಂತ ನಾನು ಖಂಡಿತ ಮೆಸೇಜ್ ಮಾಡಿದವ್ರು ಎಲ್ಲರಿಗೂ ಏನೇನು ಇಂಗ್ರೀಡಿಯೆಂಟ್ಸ್ ಇದೆ ಅಂತ ತೋರಿಸ್ತಾ ಇದ್ದೀನಿ. ಹಾಗೆಯೇ ನಾನು ವಿಡಿಯೋ ಲಿಂಕ್ ಸಹ ನಿಮಗೆ ಶೇರ್ ಮಾಡ್ತೀನಿ, ನೀವೇ ಮಾಡ್ಕೋತೀರಾ ಮನೆಯಲ್ಲಿ ಅಂತ ಅಂದರೆ. ಅಫ್ಕೋರ್ಸ್ ಎಲ್ಲರಿಗೂ ಮಾಡ್ಲಿಕ್ಕೆ ಆಗಲ್ಲ ಅದು, ಯಾಕೆಂದರೆ ವರ್ಕಿಂಗ್ ವುಮೆನ್ಸ್ ತುಂಬಾನೇ ಇರ್ತಾರೆ. ಅದು ಅಲ್ಲದೆ ಟೈಮ್ ಬೇಕಾಗಲ್ಲ, ತುಂಬ ಚಿಕ್ಕ ಮಕ್ಳು ಇರ್ತಾರೆ, ಅವರನ್ನ ನೋಡ್ಕೊಳ್ಳೋದೇ ಸಾಕಾಗುತ್ತೆ. ಆ್ಯಂಡ್ ನಿಮಗೆ ಇದನ್ನೆಲ್ಲ ಪ್ರಿಪೇರ್ ಮಾಡಿಕೊಂಡು ಮನೆ ಕೆಲಸ ಎಲ್ಲ ಮಾಡಿಕೊಂಡು ಮಾಡ್ಲಿಕ್ಕೆ ಆಗಲ್ಲ ಅಂತ ಅಂದವರು ನನ್ನ ಹತ್ರ ಬೇಕಾದ್ರೆ ನೀವು ಅದನ್ನ ಬೈ ಮಾಡ್ಬೋದು. ಸೊ ಅದು 100 ಗ್ರಾಮ್ ಸ್ವಲ್ಪ ಅದೆಲ್ಲದು ಡ್ರೈ ನಟ್ಸ್ ಮತ್ತೆ ಸೀಡ್ಸು ಈ ರೀತಿದ್ರಲ್ಲೇನೆ ಯೂಸ್ ಮಾಡೋದ್ರಿಂದ ಸ್ವಲ್ಪ ಹೈ ಇರುತ್ತೆ ರೇಟು. ಯಾಕೆಂದ್ರೆ ಎಲ್ಲ ನಟ್ಸ್ ಇರ್ಬೋದು, ಅಂದ್ರೆ ಕ್ಯಾಶ್ಯೂಸು, ಬಾದಾಮು, ಮಖಾನ, ಪಿಸ್ತಾ, ವಾಲ್ನಟ್, ಅದೆಲ್ಲ ರೇಟ್ಸ್ ಎಷ್ಟಿದೆ ಹೊರಗಡೆ ಕೆಜಿಗೆ ಅಂತ ನಿಮ್ಗೇನೆ ಗೊತ್ತಿರುತ್ತೆ. ಅದನ್ನೆಲ್ಲ ತಂದು ಹುರಿದು ನಾವು ಪೌಡರ್ ಮಾಡಿ ಮಾಡೋದ್ರಿಂದ ಸ್ವಲ್ಪ ರೇಟ್ಸ್ ಅದು ಹೈ ಇರುತ್ತೆ. ಹಾಗಾಗಿ ಅದು ಸ್ಯಾಂಪಲ್ಗೆ ಅಂತ 100 ಗ್ರಾಮ್ಸ್ ಫಸ್ಟ್ ಇಟ್ಟಿದ್ದೀನಿ. ಅದನ್ನ ನೀವು ಟೇಸ್ಟ್ ನೋಡ್ಬಿಟ್ಟು ನಿಮ್ಗೆ ಇಷ್ಟ ಆಯ್ತು ಅಂತ ಅಂದ್ರೆ ನೆಕ್ಸ್ಟ್ 250 ಗ್ರಾಮ್ಸ್, 500 ಗ್ರಾಮ್ಸ್ ಆ ರೀತಿ ನೀವು ತರಿಸ್ಕೋಬಹುದು. ಸೊ ಅದರಲ್ಲಿ 100 ಗ್ರಾಮ್ಸ್, 250 ಗ್ರಾಮ್ಸ್ ಹಾಗೆ 500 ಗ್ರಾಮ್ಸ್ ಅವೈಲೇಬಲ್ ಇದೆ. ಅದಾದ ನಂತರ ನಾನು ಸ್ಟಾರ್ಟ್ ಮಾಡಿದ್ದು ರಾಗಿ ಚೋಕೋ ಮಾಲ್ಟ್. ಮಕ್ಕಳಿಗೆ ಚಾಕ್ಲೇಟ್ ಫ್ಲೇವರ್ ಅಂತೂ ಎಲ್ಲರಿಗೂ ಇಷ್ಟ ಆಗೇ ಆಗುತ್ತೆ. ನಮ್ಗೆ ಇಷ್ಟ ಆಗ್ಲಿಲ್ಲ ಅಂದ್ರೂ ಮಕ್ಕಳು ಅಂತೂ ಚಾಕ್ಲೇಟ್ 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 ಅಂತ ಅಂತಾನೆ ಇರ್ತಾರೆ. ಎಲ್ಲೇ ಹೊರಗಡೆ ಹೋದ್ರು ಚಾಕ್ಲೇಟ್ ಮಿಲ್ಕ್ ಶೇಕ್ ಬೇಕು, ಮನೆಯಲ್ಲಿ ಹಾಲ್ಗೂ ಸಹ ಚಾಕ್ಲೇಟ್ ಮಿಲ್ಕೆ ಬೇಕು ಅಂತ ಕೇಳೋರ್ಗೆ ಇದು ಬೆಸ್ಟ್. ಚಾಕ್ಲೇಟ್ ಅದರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಇರುತ್ತೆ, ಹೆಚ್ಚಾಗಿ ರಾಗಿ ಇರುತ್ತೆ. ಅಂದ್ರೆ ಮೊಳಕೆ ಬರ್ಸಿದಂತ ರಾಗಿ, ಅದು ಪ್ಲೇನ್ ರಾಗಿ ಅಲ್ಲ, ಮೊಳಕೆ ಬರ್ಸಿ ಹುರಿದು ಅದಕ್ಕೆ ಬಾದಾಮಿ, ಗೋಡಂಬಿ, ಕಲ್ಸಕ್ರೆ ಮತ್ತೆ ಸ್ವಲ್ಪ ಏಲಕ್ಕಿ, ಚಾಕ್ಲೇಟ್ ಪೌಡರ್ ಇವಿಷ್ಟನ್ನು ಹಾಕಿ ತಯಾರು ಮಾಡಿದಂಥದ್ದು ರಾಗಿ ಚೋಕೋ ಮಾಲ್ಟ್. ಇದಂತೂ ಮಕ್ಕಳಿಗೆ ಫೇವ್ರೇಟ್ ಆಗೋಗಿದೆ. ನಮ್ಮ ಮನೆಯಲ್ಲೂ ಅಷ್ಟೇನೆ, ಹಿತೈಷು ವಿತೌಟ್ ರಾಗಿ ಚೋಕೋ ಮಾಲ್ಟ್ ಪ್ಲೇನ್ ಮಿಲ್ಕ್ ಕೊಟ್ರೆ ಏನಕ್ಕೆ ಇವತ್ತು ರಾಗಿ ಮಾಲ್ಟ್ ಹಾಕಿಲ್ಲ ಅಂತ ಕೇಳ್ತಾನೆ, ಅಷ್ಟಿಷ್ಟ. ಒಳ್ಳೆ ಚಾಕ್ಲೇಟ್ ಮಿಲ್ಕ್ ಕುಡಿತಾ ಇದೀವಿನೋ ಅನ್ನೋ ರೀತಿನಲ್ಲಿ ಫೀಲ್ ಬರುತ್ತೆ. ಅದು ರಾಗಿ ಇಂಟೇಕ್ ಡೈಲಿ ಇರಲೇಬೇಕು. ಹಿಂದಿನ ಕಾಲದವರೆಲ್ಲ ರಾಗಿ ತಿಂದು ಎಷ್ಟು ಶಕ್ತಿಯುತವಾಗಿದ್ದಾರೆ ಅಂತ ನಿಮ್ಗೇನೆ ಗೊತ್ತು. ಈಗಿನ ಕಾಲದ ವಯಸ್ಸಾಗಿರೋರ್ಗೆ ಅವ್ರಿಗೆ ಇರುವಂತ ಶಕ್ತಿ ನಮ್ಮಲ್ಲಿರಲ್ಲ. ಯಾಕೆಂದ್ರೆ ನಾವು ಡೈಲಿ ರಾಗಿ ಅಂತೂ ತಿಂತಾನೆ ಇಲ್ಲ, ದಿನ ದಿನ ಅಕ್ಕಿ ಆಯ್ತು ಅನ್ನ ಆಯ್ತು ಅದೇ ಆಗತ್ತೆ. ಸೊ ಡೈಲಿ ಇಂಟೇಕ್ ರಾಗಿ ಇರಲೇಬೇಕು ಅಂತ ಅಂದಾಗ ಬೆಸ್ಟ್ ಆಪ್ಷನ್ ನೀವು ಮಕ್ಕಳಿಗೆ ಇದನ್ನ ಕೊಡ್ಬೋದು. ಇದ್ರಲ್ಲೂ ಸಹ ಯಾವುದೇ ರೀತಿ ಪ್ರಿಸರ್ವೇಟಿವ್ ಇಲ್ಲ, ವೈಟ್ ಶುಗರ್ ಇಲ್ಲ, ಹಾಗೇನೆ ಯಾವುದೇ ರೀತಿ ಆರ್ಟಿಫಿಷಿಯಲ್ ಫ್ಲೇವರ್ಸ್ ಸಹ ಇರೋದಿಲ್ಲ. ನನ್ನ ಮಗಂಗೆ ನಾನು ಯಾವ ರೀತಿ ಪ್ರಿಪೇರ್ ಮಾಡ್ತೀನೋ ಮನೆಯಲ್ಲಿ, ಬೇರೆ ಮಕ್ಳಿಗೂ ಸಹ ಅದೇ ರೀತಿ ಬೆಳವಣಿಗೆಗೆ ಉಪಯೋಗ ಆಗಲಿ ಅಂತ ಕಂಪ್ಲೀಟ್ಲಿ ಹೈಜಿನಿಕ್ ವೇನಲ್ಲಿ ನಮ್ಮನೆ ಕಿಚನ್ ನಲ್ಲೇನೆ ತಯಾರಾಗೋದು ರಾಗಿ ಚೋಕೋ ಮಾಲ್ಟ್. ನೆಕ್ಸ್ಟ್ ಬಂದು ದೋಸಾ ಪ್ರೀಮಿಕ್ಸ್ಗಳಲ್ಲಿ ಇವಾಗ ಇತ್ತೀಚೆಗೆ ಒಂದು ಹೊಸದಾಗಿ ಆಡ್ ಮಾಡಿದ್ದು ನಾನು ಪೆಸರಟ್ಟು. ಅಂದ್ರೆ ಹೆಸರು ಕಾಳಿನ ದೋಸೆ ಮಿಕ್ಸ್, ರಾಗಿ ದೋಸಾ ಮಿಕ್ಸ್ ಮತ್ತೆ ಮಿಲೆಟ್ ದೋಸಾ ಮಿಕ್ಸ್ ಈಗ ಆಲ್ರೆಡಿ ಅವೈಲೇಬಲ್ ಇದೆ. ತುಂಬಾ ಜನ ಟೇಸ್ಟ್ ನೋಡಿ ರಿವ್ಯೂ ಕೊಟ್ಟಿದ್ದೀರಾ. ಅದರಲ್ಲಿ ದೋಸೆ ಅಷ್ಟೇ ಅಲ್ಲ, ಇಡ್ಲಿ ಮಾಡಿ ಫೋಟೋಸ್ ಕಳ್ಸಿದ್ದೀರಾ ನನಗೆ, ತುಂಬಾನೇ ಚೆನ್ನಾಗಿದೆ ಅಂತ. ಅಂಡ್ ರಾಗಿ ದೋಸೆ ಅಂತೂ ಬೆಸ್ಟ್. ಇತ್ತೀಚೆಗೆ ನಾನು ಹೊರಗಡೆ ಟ್ರಿಪ್ಗೆ ಹೋಗಿ ಬಂದ್ಬಿಟ್ಟು ನೆಕ್ಸ್ಟ್ ಡೇ ಏನ್ ಮಾಡೋದು ಅಂತ ಗೊತ್ತಾಗ್ದೇನೆ ನಾನು ಸಹ ಪ್ರಿಮಿಕ್ಸ್ ನ ಓಪನ್ ಮಾಡಿ ಹಿಂದಿನ ದಿನ ರಾಗಿ ದೋಸೆ ಕಲಸಿಟ್ಟು ನೆಕ್ಸ್ಟ್ ಡೇಗೆ ರಾಗಿ ದೋಸೆ ಮಾಡಿದಾಯ್ತು. ಸೊ ಈ ರೀತಿ ಒಂದೊಂದು ಪ್ಯಾಕೆಟ್ ಮನೆಯಲ್ಲಿ ಇಟ್ಕೊಂಡ್ರೆ ಸಡನ್ ಆಗಿ ಯೂಸ್ ಆಗುತ್ತೆ. ಡೈಲಿ ಡೈಲಿ ಮಾಡೋ ಅಂಥದ್ದಲ್ಲ ಇವೆಲ್ಲ. ಸಡನ್ ಆಗಿ ತುಂಬಾ ಆಗ್ತಾನೆ ಇಲ್ಲ ಇವತ್ತು ತಿಂಡಿ ಮಾಡಕ್ಕೆ, ನಾಳೆಗೆ ಏನಾರೋ ಈಸಿ ಆಗಿರೋದು ಮಾಡ್ಬಿಡೋಣ ಅಂತ ಅಂದಾಗ ಈ ಪ್ರಿಮಿಕ್ಸ್ ಪ್ಯಾಕೆಟ್ ನ ಓಪನ್ ಮಾಡ್ಬಿಟ್ಟು ಜಸ್ಟ್ ಉಪ್ಪು ನೀರು ಹಾಕಿ ಕಲಸಿಟ್ಬಿಟ್ರೆ ರಾತ್ರಿ ಬೆಳಗ್ಗೆ ನೀವು ದೋಸೆ ಮಾಡ್ಕೋಬಹುದು. ಹೆಸರು ಕಾಳಿನ ದೋಸೆ ಮಾತ್ರ ಅವಾಗಲೇ ಜಸ್ಟ್ 20 ನಿಮಿಷ ನೆನ್ಸಿಡಿ ಅಷ್ಟೇನೆ. 20 ನಿಮಿಷ ನೆನ್ಸಾದ್ಮೇಲೆ ನೀವು ಕ್ರಿಸ್ಪಿ ಆಗಿರೋಂಥ ಪೆಸರಟ್ಟು ದೋಸೆನ ನೀವು ಮಾಡ್ಕೋಬಹುದು. ಸೊ ಇವು ಮೂರು ನೀವು ತಗೊಂಡ್ರೆ 760 ಬರುತ್ತೆ ನಿಮ್ಗೆ. 760 740 ರೇಂಜ್ ಬರುತ್ತೆ ಹಾಫ್ ಹಾಫ್ ಕೆಜಿ ಮೂರು ದೋಸೆ ಕಾಂಬಿನೇಷನ್ ಅಲ್ಲಿ ತಗೊಂಡ್ರೆ. ಇವು ಮೂರು ದೋಸೆ ಒಟ್ಟಿಗೆ ನೀವು ಕಾಂಬೋ ಆಫರ್ ನಲ್ಲಿ ತಗೋತೀನಿ. ಅರ್ಧ ಕೆಜಿ ರಾಗಿ ದೋಸೆ, ಅರ್ಧ ಕೆಜಿ ಮಿಲೆಟ್ ದೋಸೆ, ಹಾಗೇನೆ ಅರ್ಧ ಕೆಜಿ ಪೆಸರಟ್ಟು ದೋಸೆ ಮೂರನ್ನು ಒಟ್ಟಿಗೆ ತಗೋತೀನಿ ಅಂದ್ರೆ ನಮ್ಮಲ್ಲಿ 660ಗೆ ಅವೈಲೇಬಲ್ ಇದೆ. ಸೊ ಅದನ್ನ ಟ್ರೈ ಮಾಡಿ. ಹಾಗೇನೆ ಈ ಹಿಂದೆ ಹೇಳ್ದಂತ ನಾನು dry fruit milk mix powder ಹಾಗೇನೆ ರಾಗಿ ಚೋಕೋ ಮಾಲ್ಟ್ ಎರಡರದ್ದು ಕಾಲ್ ಕಾಲ್ ಕೆಜಿ, 250 ಗ್ರಾಮ್ಸ್ ಪ್ರೋಟೀನ್ ಪೌಡರು ಮತ್ತೆ 250 ಗ್ರಾಮ್ಸ್ ರಾಗಿ ಮಾಲ್ಟ್ ನೀವು ಎರಡನ್ನೂ ತಗೊಂಡ್ರೆ ಅದ್ರ ರೇಟನ್ನು ಸಹ 760 ಆಗತ್ತೆ. ಅದು ಎರಡು ಒಟ್ಟಿಗೆ ನೀವು ಕಾಂಬೋ ಆಫರ್ ಹೆಲ್ತ್ ಕಾಂಬೋದಲ್ಲಿ ತಗೋತೀನಿ ಅಂತ ಅಂದ್ರೆ ಅದು 680 ಆಗುತ್ತೆ. ನೀವು ಅದನ್ನು ಸಹ ಟ್ರೈ ಮಾಡ್ಬೋದು. ಇನ್ನೊಂದು ನೆಕ್ಸ್ಟ್ ಹುರುಳಿ ಜಿನ್ಕ, ಹುರುಳಿ ಜುಣ್ಕ ಅಂತಾರೆ, ಜಿನ್ಕ ಅಂತಾರೆ, ಆಡ್ ಭಾಷೆನಲ್ಲಿ ಜಿನ್ಕ ಅಂತ ಹೇಳ್ತಾರೆ, ಕೆಲವರು ಜುಣ್ಕ ಅಂತ ಹೇಳ್ತಾರೆ. ನಮ್ಗೆ ಜುಣ್ಕ ಅಂತ ಅಭ್ಯಾಸ ಇಲ್ಲ, ಹುರುಳಿ ಜಿನ್ಕ ಅಂತಾನೆ ನಾವು ಹೇಳೋದು. ಹಾಗಾಗಿ ನಾನು ಪ್ಯಾಕೆಟ್ ಮೇಲೂ ಸಹ ಹುರುಳಿ ಜಿನ್ಕ ಅಂತಾನೆ ನಾನು ನಮ್ಮ ಪ್ರಾಡಕ್ಟ್ ನಾನು ಹಾಕ್ಸಿರೋದು. ಯಾಕೆಂದ್ರೆ ಆಡ್ ಭಾಷೆನಲ್ಲಿ ನಾವ್ ಹೇಗೆ ಹೇಳ್ತೀವೋ ಅದೇ ರೀತಿ ಹೇಳಿದ್ರೇನೆ ಎಲ್ಲರಿಗೂ ಅರ್ಥ ಆಗುತ್ತೆ ಅಂತ. ಸೊ ಅದು ಬಂದು ಹುರುಳಿ ಜುಣ್ಕ ರೆಸಿಪಿ ತುಂಬಾನೇ ಆಲ್ಮೋಸ್ಟ್ ಹುರುಳಿಕಾಳು ನಾವು ಒಂದು 100 kg ಆಗುವಷ್ಟು ನಾವು ಮಾಡಿಸಿದೀವೇನೋ, ಅಷ್ಟು ಸೋಲ್ಡ್ ಔಟ್ ಆಗಿದೆ.
ಯಾರಿಗೆಲ್ಲ ಮಾಡಕ್ ಗೊತ್ತಿಲ್ಲ ಅವರು ಅದನ್ನ ತಿಳ್ಕೊಂಡು ನನ್ನ ಹತ್ರ ವಿಡಿಯೋನ ಲಿಂಕ್ ತೆಗೆಸ್ಕೊಂಡು ನಾವು ಮಾಡ್ತೀವಿ, ನಮಗೂ ಕಳಿಸ್ಕೊಡಿ ಇದನ್ನ ಅಂತ ಅಂದ್ಬಿಟ್ಟು ಜಸ್ಟ್ ಮಾಡಿ ಫೋಟೋ ಕಳಿಸಿ ತುಂಬಾ ಇಷ್ಟ ಆಯ್ತು ನಮ್ಗೆ, ಇಷ್ಟು ಸಿಂಪಲ್, ಇಷ್ಟು ಚೆನ್ನಾಗಿರುತ್ತಾ, ನಮ್ಗೆ ಈ ತರದೊಂದು ರೆಸಿಪಿ ಇದೆ ಅಂತಾನೆ ಗೊತ್ತಿರ್ಲಿಲ್ಲ ಅಂತೆಲ್ಲ ನನಗೆ ಮೆಸೇಜ್ ಮಾಡ್ತಾ ಇದ್ದೀರಾ ವಾಟ್ಸ್ಆಪ್ ಅಲ್ಲಿ. ಸೊ ರಿವ್ಯೂ ಸಹ ನಾನು ಆಲ್ಮೋಸ್ಟ್ ಡೈಲಿ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ ಸ್ಟೋರೀಸ್ ನಲ್ಲಿ. ಅದೆಲ್ಲ ರಿವ್ಯೂ ನನ್ನ ಕಸ್ಟಮರ್ಸ್ ಕೊಡೋ ಅಂತ ರಿವ್ಯೂಸೇನೆ. ಸೊ ಏನು ಅದರಲ್ಲಿ ಫೇಕ್ ಮಾಡಿ ಮಾಡುವಂಥದ್ದೆಲ್ಲ ಏನು ಇಲ್ಲ. ಆ ರೀತಿ ಮಾಡಬೇಕು ಅಂತ ಅಂತಿದ್ರೆ ದಿನಕ್ಕೊಂದು 10-20 ಹಾಕೋಬೋದಾಗಿತ್ತೇನೋ. ಡೈಲಿ ಡೈಲಿ ಎಷ್ಟು ಜನ ಕಳಿಸ್ತಾರೆ ಅಷ್ಟನ್ನ ನಾನು ಸ್ಟೋರೀಸ್ ನಲ್ಲಿ ಹಾಕೋತೀನಿ. ಅಂಡ್ ನಮ್ಮ ಪ್ರಾಡಕ್ಟ್ಸ್ ನ ಯೂಸ್ ಮಾಡಿ ತುಂಬಾ ಜನ ತುಂಬಾ ಹೆಲ್ದಿ ಆಗಿದೆ. ಪ್ರಾಡಕ್ಟ್ಸ್ ನ ಯೂಸ್ ಮಾಡಿ ಒಂದ್ ವೀಕ್ ಅಲ್ಲೇನೆ ನಮ್ಗೆ ರಿಸಲ್ಟ್ಸ್ ಗೊತ್ತಾಗ್ತಾ ಇದೆ, ನಮ್ ಎನರ್ಜಿ ಲೆವೆಲ್ಸ್ ಅಲ್ಲಿ ಗೊತ್ತಾಗ್ತಾ ಇದೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇತ್ತು ಅದೆಲ್ಲ ಸ್ವಲ್ಪ ಸ್ವಲ್ಪ ಕರೆಕ್ಟ್ ಆಗ್ತಾ ಇದೆ. And dry fruits milk mix powder ಅಲ್ಲಂತೂ ಅಂದ್ರೆ ಪ್ರೋಟೀನ್ ಪೌಡರ್ ಅಲ್ಲಿ ಎಲ್ಲಾ ರೀತಿ ನಟ್ಸ್ ಇರೋದ್ರಿಂದ ಹೆಣ್ಮಕ್ಳಿಗೆ ಮಂತ್ಲಿ ಪೀರಿಯಡ್ಸ್ ಪ್ರಾಬ್ಲಮ್ ಎಲ್ಲ ಯಾರ್ಯಾರಿಗೆ ಏನೇನಿರುತ್ತೆ ಅದನ್ನು ಸಹ ನಿಮ್ಗೆ ಕ್ಯೂರ್ ಆಗುತ್ತೆ. ಎಲ್ಲಾ ರೀತಿ ಸೀಡ್ಸ್ ಸಹ ಇರೋದ್ರಿಂದ ಅದರಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಸಹ ನಿಮಗೆ ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಹೊರಗಡೆ ಸಿಗುವಂತ ಯಾವುದೇ ನೀವು ಹಾಲಿಗೆ ಹಾಕೊಂಡು ಕುಡಿಯುವಂತ ಪೌಡರ್ಸ್ ಟೇಸ್ಟ್ ನೋಡಿದ್ರೆ ನಿಮ್ಗೇನೆ ಗೊತ್ತಿರುತ್ತೆ, ಅದರಲ್ಲಿ ಪ್ರಿಸರ್ವೇಟಿವ್ ಅಂತೂ ಇದ್ದೇ ಇರುತ್ತೆ. And complete amount of white sugar ಇರುತ್ತೆ ಅದರಲ್ಲಿ. ಬಾಯಿಗೆ ಹಾಕೊಂತಿದ್ದಂಗೆ ಸಿಹಿ, ಆ ಸಿಹಿ ಟೇಸ್ಟ್ ನೋಡ್ಬಿಟ್ಟು ನಮ್ಗೇನೆ ಇನ್ನೊಂದ್ ಸ್ಪೂನ್ ತಿನ್ನೋಣ ಇನ್ನೊಂದ್ ಸ್ಪೂನ್ ತಿನ್ನೋಣ ಅಂತ ಅನ್ಸುತ್ತೆ. ಇನ್ ಮಕ್ಳು ಬೆಳೆಯೋ ಮಕ್ಳಿಗೆ ಅಷ್ಟು ಸ್ವೀಟ್ ತಿನ್ಸಿದ್ರೆ ಅವ್ರ ಬೆಳವಣಿಗೆಗೆ ನಿಜ ಅದು ಒಳ್ಳೇದಲ್ಲ. ಸೊ ಆ ರೀತಿ ಅದನ್ನ ತಿನ್ನೋದ್ರ ಬದಲು ಮನೆಯಲ್ಲೇನೆ ಶುಚಿಯಾಗಿ ಪ್ರಿಪೇರ್ ಆಗುವಂತ ಈ ಪೌಡರ್ಸ್ ನ ನೀವು ಅವೈಲೇಬಲ್ ಇದೆ. ಸೊ ಹಾಗಾಗಿ ಅದನ್ನ ತಗೊಂಡು ನೀವು ಟೇಸ್ಟ್ ನೋಡಿ. ಇನ್ನ ಮಿಕ್ಕಿದ್ದು ಹೋಮ್ ಮೇಡ್ ಪ್ರಾಡಕ್ಟ್ಸ್ ಗಳು ಅಂದ್ರೆ ಸಾಂಬಾರ್ ಪೌಡರ್ ಅವೈಲೇಬಲ್ ಇದೆ, ಮನೆಯಲ್ಲೇ ತಯಾರು ಮಾಡುವಂಥದ್ದು. ನಾವು ವೆಜಿಟೇರಿಯನ್ಸ್ ಆಗಿರೋದ್ರಿಂದ ತುಂಬಾ ಹೆಚ್ಚು ಮಸಾಲೆ ಇರಲ್ಲ ಅಂಡ್ ಸ್ಪೈಸಿ ಇರಲ್ಲ, ಮೀಡಿಯಂ ಸ್ಪೈಸ್ ಇರುತ್ತೆ. ಕಲರ್ ಅಂತೂ ಸೂಪರ್ ಆಗಿರುತ್ತೆ. ಯಾಕೆಂದ್ರೆ ಇದರಲ್ಲಿ ಮೂರ್ ರೀತಿ ನಾವು ಮೆಣಸಿನ್ಕಾಯಿನ ಯೂಸ್ ಮಾಡ್ತೀವಿ, ಗುಂಟೂರು, ಬ್ಯಾಡ್ಗಿ, ಹಾಗೇನೆ ಚುರುಕ್ ಮೆಣಸಿನ್ಕಾಯಿ ಕೆಲವೊಂದು ಪ್ರಮಾಣದಲ್ಲಿ ನಾವು ಯೂಸ್ ಮಾಡ್ಬಿಟ್ಟು ಮಾಡೋದು. ಅಂಡ್ ಧನಿಯಾ ಪುಡಿ ತುಂಬಾನೇ ಚೆನ್ನಾಗಿದೆ ಫ್ಲೇವರು. ನಾವು ಮಿಲ್ ಮಾಡಿಸೋರು ಸಹ ಹೇಳ್ತಾರೆ ನೀವು ತುಂಬಾ ಸ್ಟ್ರಾಂಗ್ ಆಗಿ ಮಾಡಿಸ್ತೀರಾ, ಧನಿಯಾ ಪುಡಿ ತುಂಬಾನೇ ಚೆನ್ನಾಗಿರುತ್ತೆ, ಘಮ ಘಮ ಅಂತ ಇರುತ್ತೆ ಅಂತ. ಸೊ ವಾರದಲ್ಲಿ ಒಂದು 10 kg sambar ಪುಡಿನೇ ಹೋಗ್ತಾ ಇದೆ. ಟೇಸ್ಟ್ ನೋಡಿದವರೆಲ್ಲ ನಮ್ಮ ಮನೇಲಿ ತುಂಬಾನೇ ಇಷ್ಟ ಆಯ್ತು, ನಿಮ್ ಸಾಂಬಾರ್ ಪೌಡರ್ನ ಯೂಸ್ ಮಾಡಿ ಇವತ್ತು ಸಾಂಬಾರ್ ಮಾಡಿದ್ವಿ, ತುಂಬಾನೇ ಇಷ್ಟ ಆಯ್ತು ನಮ್ಮ ಮನೇಲಿ ಎಲ್ಲಾರ್ಗುನು ಅಂತ ಹೇಳ್ತಾ ಇದ್ದೀರಾ. ಅಂಡ್ ಆ ಸಾಂಬಾರ್ ಪೌಡರ್ ಅಂತೂ ನೀವು ಟೊಮ್ಯಾಟೊ ಬಾತ್ಗೂ ಹಾಕ್ಬೋದು, ಬಿಸಿಬೇಳೆ ಬಾತ್ಗೂ ಹಾಕ್ಬೋದು. ಸಿಂಪಲ್ ಆಗಿ ಏನು ಇಲ್ಲ ಅಂತ ಅಂದ್ರೆ ಜಸ್ಟ್ ಒಗ್ಗರಣೆ ಖಾರ ಅನ್ನ ಅಂತ ಮಾಡ್ಕೋತೀವಿ ನಾವು, ಅದಕ್ಕೂ ಹಾಕ್ಬೋದು, ಸಾಂಬಾರ್ಗಳಿಗೆ ಹಾಕ್ಬೋದು, ಹಾಗೇನೆ ಬಸ್ ಸಾಂಬಾರ್ಗೆ ಹಾಕ್ಬೋದು, ಟೊಮ್ಯಾಟೊ ಗೊಜ್ಜಿಗೆ ಹಾಕ್ಬೋದು. And all in one spice powder ಅಂತ ಹೇಳ್ಬೋದು. ಕೆಲವೊಬ್ರು ಹುಳಿ ಪುಡಿನೇ ಬೇರೆ, ರಸಂ ಪುಡಿನೇ ಬೇರೆ, ಆ ರೀತಿ ಇಟ್ಕೊಂತಾರಲ್ಲ, ಇದು ಆ ಥರ ಅಲ್ಲ. ನಮ್ಮ ಮನೆಯಲ್ಲಿ ಎಲ್ಲದಕ್ಕೂ ಇದೇ ಯೂಸ್ ಆಗುತ್ತೆ. ಅಂಡ್ ಟೇಸ್ಟ್ ನೀವು ಅನ್ಕೋಬಹುದು ಎಲ್ಲದಕ್ಕೂ ಇದೇ ಯೂಸ್ ಮಾಡಿದಾಗ ಟೇಸ್ಟ್ ಒಂದೇ ತರ ಬರುತ್ತೇನೋ ಅಂತ. ಖಂಡಿತ ಇಲ್ಲ, ಟೇಸ್ಟ್ ಒಂದೇ ತರ ಇರೋದೇ ಇಲ್ಲ. ಎಲ್ಲದಕ್ಕೂ ಹಾಕ್ದಾಗ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಟೊಮೆಟೊ ಬಾತ್ಗೆ ಹಾಕಿದಾಗ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ, ಅದನ್ನೇ ರಸಮ್ಗೆ ಹಾಕಿದಾಗ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ, ಬರೀ ತಿಳಿ ಬೇಳೆ ಸಾರು ಮಾಡಿದಾಗ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ, ಬಸ್ ಸಾಂಬಾರ್ ಮಾಡಿದಾಗ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಸೊ ಒಂದ್ಸಲ ನೀವು ಬೇಕಾದ್ರೆ ಅದನ್ನ ಟ್ರೈ ಮಾಡ್ಬೋದು, ಎಲ್ಲದಕ್ಕೂ ಯೂಸ್ ಆಗುತ್ತೆ. ಅಂಡ್ ಟೊಮೆಟೊ ಬಾತ್ ಅಂತೂ ಪರ್ಫೆಕ್ಟ್ ಹೋಟೆಲ್ ಬಾತ್ ತರ ಇರುತ್ತೆ. ಆ ಪೌಡರ್ನ ಹಾಕಿ ಟೊಮೆಟೊ ಬಾತ್ ಮಾಡ್ಬಿಟ್ರೆ ನಮ್ಮ ಮನೆಯಲ್ಲಿ ತುಂಬಾನೇ ಇಷ್ಟ ಆಗುತ್ತೆ. ಫಸ್ಟ್ ನಾನು ಅದನ್ನ 500 ಗ್ರಾಮ್ಸ್ನಲ್ಲಿ ಮಾಡಿದ್ದೆ. ಸುಮಾರು ಜನ ಟೇಸ್ಟ್ ನೋಡಿ ನಾವು ಬೈ ಮಾಡ್ತೀವಿ, ನಮಗೆ 250 ಗ್ರಾಮ್ಸ್ನಲ್ಲಿ ಮಾಡ್ಕೊಡಿ ಅಂತ ಅಂದಾದ್ಮೇಲೆ ನಾನು 250 ಗ್ರಾಮ್ಸ್ ಸಹ ಅವೈಲೇಬಲ್ ಇದೆ, ನೀವು ಟೇಸ್ಟ್ ನೋಡಿ ಬೇಕಾದ್ರೆ ನೀವು ಅದನ್ನ ಬೈ ಮಾಡ್ಬೋದು. ಹಾಗೇನೆ ಇವತ್ತು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಮಿಲೆಟ್ಸ್ ದೋಸೆ ಹೇಗೆ ಮಾಡೋದು ಅಂತ. ಮಿಲೆಟ್ಸ್ ತುಂಬಾನೇ ಆರೋಗ್ಯಕ್ಕೆ ತುಂಬಾ ಒಳ್ಳೇದು, ಸಿರಿಧಾನ್ಯ. ಅದರಲ್ಲೂ ಯಾರ್ಯಾರು ಡಯಾಬಿಟಿಕ್ ಇದ್ದೀರಾ ಅವ್ರಿಗಂತೂ ಸಿರಿಧಾನ್ಯ ತುಂಬಾನೇ ಒಳ್ಳೇದು. ಅಂಡ್ ಅದು ಎಷ್ಟೇ ತಿಂದ್ರೂ ನಿಮಗೆ ಶುಗರ್ ಸ್ಪೈಕ್ ಆಗಲ್ಲ ಬಾಡಿನಲ್ಲಿ, ಹಾಗಾಗಿ ಆರಾಮಾಗಿ ಅದನ್ನ ನೀವು ಯೂಸ್ ಮಾಡ್ಬೋದು. ಅಂಡ್ ಹೊಸ ವರ್ಷಕ್ಕೆ ಇನ್ನೊಂದು ಪ್ರಾಡಕ್ಟ್ ನಮ್ಮಲ್ಲಿ ಲಾಂಚ್ ಆಗ್ತಾ ಇದೆ, ಆರೋಗ್ಯ ಮಿತ್ರ ಹೆಲ್ತ್ ಮಿಕ್ಸ್ ಅಂತ. ಅದು ತುಂಬಾ ಆರೋಗ್ಯ ಮಿತ್ರ ಹೆಸರಲ್ಲೇನೆ ಇದೆ, ಆರೋಗ್ಯಕ್ಕೆ ಅದು ಫ್ರೆಂಡ್ ಅಂತ. ಎಲ್ಲಾ ಚಿಕ್ಕ ಮಕ್ಕಳಿಂದ ಹಿಡಿದು, ಅಂದ್ರೆ 6 ತಿಂಗಳು ಮಕ್ಳಿಗೆ ನೀವು ಸರಿ ಸ್ಟಾರ್ಟ್ ಮಾಡ್ತೀರಾ ನೋಡಿ, ಅವರಿಂದ ಹಿಡಿದು ದೊಡ್ಡ ವಯಸ್ಸು ತನಕ, ಮುದುಕರು ತನಕನೂ ನೀವು ಆರಾಮಾಗಿ ಡೈಲಿ ಕುಡಿಯೋ ಅಂತ ಒಂದು ಆರೋಗ್ಯ ಮಿತ್ರ ಹೆಲ್ತ್ ಮಿಕ್ಸ್ ಪೌಡರ್ ಅದು. ಸೊ ರೆಡಿ ಆಗ್ತದೆ. ಅದ್ರಲ್ಲಿ ಎಲ್ಲಾ ತರ ಕಾಳಿದೆ, ಆಲ್ಮೋಸ್ಟ್ ಒಂದು 25 ವೆರೈಟೀಸ್ ರಾಗಿ ಜೊತೆಗೆ 15-20 ತರದ ಕಾಳುಗಳನ್ನ ಮೊಳಕೆ ಬರ್ಸಿ ಅದನ್ನ ಒಣಗಿಸಿ ಹದವಾಗಿ ಪುಡಿ ಮಾಡಿ ಅದರಲ್ಲಿ ಹಿಪ್ಪಲಿ, ಲಾವಂಚ ಅದನ್ನೆಲ್ಲ ಮಿಕ್ಸ್ ಮಾಡಿ ಮಾಡುವಂತ ಆರೋಗ್ಯ ಮಿತ್ರ ಹೆಲ್ತ್ ಮಿಕ್ಸ್ ಪೌಡರು ಅದು ರೆಡಿ ಆಗ್ತಾ ಇದೆ. ಕಾಳುಗಳನ್ನೆಲ್ಲ ನಾನು ಟೆರೆಸಲ್ಲಿ ಒಣಗಾಕಿದ್ದೀನಿ. ಸೊ ಅದು ರೆಡಿ ಆದ್ಮೇಲೆ ನಾನು ಅದನ್ನ ಹೇಗ್ ಮಾಡೋದು ಏನು ಅಂತ ತೋರಿಸ್ತೀನಿ. ಸೊ ನಿಮ್ಗೆ ಬೈ ಇದಿರ್ಲಿ ಅಂತ ಹೇಳಿದ್ದು ಅಷ್ಟೇನೆ. ಅದು ಒಂದು ಹೊಸ ಪ್ರಾಡಕ್ಟ್ ಆಡ್ ಆಗ್ತಾ ಇದೆ ಸದ್ಯದಲ್ಲಿ. ಇವಿಷ್ಟು ನಮ್ಮಲ್ಲಿ ಅವೈಲಬಲ್ ಇರೋದು. ಹಾಗೇನೆ ಬೀಟ್ರೂಟ್ ಮಾಲ್ಟು, ಬೀಟ್ರೂಟ್ ಅಂತೂ ತುಂಬಾನೇ ಆರೋಗ್ಯಕ್ಕೆ ಒಳ್ಳೇದು. ಅದರಲ್ಲೂ ಹಿಮೋಗ್ಲೋಬಿನ್ ಯಾರಿಗೆಲ್ಲ ಕಡಿಮೆ ಇರುತ್ತೆ, ಏನೇ ತಿಂದ್ರು ನಮ್ಮಲ್ಲಿ ರಕ್ತ ಜಾಸ್ತಿ ಆಗ್ತಾನೆ ಇಲ್ಲ, ಹಿಮೋಗ್ಲೋಬಿನ್ ಲೆವೆಲ್ ಎಬೋ ಬಿಲೋ 9 ಇದೆ ಅಂತ ಅಂದವರು ಜಸ್ಟ್ 1 month 1.5 month ನಮ್ಮಲ್ಲಿ ಸಿಗುವಂತ ಬೀಟ್ರೂಟ್ ಮಾಲ್ಟ್ ಪೌಡರ್ನ ನೀವು ಜಸ್ಟ್ ಹಾಫ್ ಸ್ಪೂನ್, ಒಂದು ನಾರ್ಮಲ್ ಗ್ಲಾಸ್ ಆಫ್ ಮಿಲ್ಕ್ಗೆ ಹಾಫ್ ಸ್ಪೂನ್ ನೀವು ಬೀಟ್ರೂಟ್ ಮಾಲ್ಟ್ನ ಹಾಕೊಂಡು ಟ್ರೈ ಮಾಡಿ ನೋಡಿ. 1 ಮಂತ್ ಆದ್ಮೇಲೆ ಬೇಕಾದ್ರೆ ನೀವು HB test ನ ಮಾಡಿಸಿ ನೋಡಿ, ನಿಮ್ಮಲ್ಲಿ ಹಿಮೋಗ್ಲೋಬಿನ್ ಲೆವೆಲ್ ಖಂಡಿತವಾಗ್ಲೂ ರೈಸ್ ಆಗಿರುತ್ತೆ. ಬಾಣಂತಿಯರ್ಗು ಸಹ ಡ್ರೈ ಫ್ರೂಟ್ಸ್ ಮಿಲ್ಕ್ ಮಿಕ್ಸ್ ಪೌಡರ್ನ ಯೂಸ್ ಮಾಡ್ಬೋದು, ಪ್ರೆಗ್ನೆಂಟ್ ಸಹ ಯೂಸ್ ಮಾಡ್ಬೋದು. ಯಾವುದೇ ರೀತಿ ಅದರಲ್ಲಿ ಏನು ಬೇರೆ ಅಂತದ್ದು ಏನು ಆಡ್ ಆಗಿರಲ್ಲ ಅಲ್ವಾ, ಸೊ ಹಾಗಾಗಿ ಅವರು ಸಹ ಯೂಸ್ ಮಾಡ್ಬೋದು. ಇನ್ನೊಂದು ಏನು ಅಂತ ಅಂದ್ರೆ, ಈ ಡ್ರೈ ಫ್ರೂಟ್ಸ್ ಮಿಲ್ಕ್ ಮಿಕ್ಸ್ ಪೌಡರ್ನ ನೀವು 7 ತಿಂಗಳು 8 ತಿಂಗಳು ಮಕ್ಕಳಿಗೆ ಹೊಸ ಹೊಸ ಫುಡ್ಸ್ನ ನೀವು ಆಡ್ ಮಾಡ್ತೀರಾ ನೋಡಿ, ಸರಿ ಪ್ಯೂರೇ ಆಗಿರ್ಬೋದು, ಅದ್ರ ಮೇಲೆ ಜಸ್ಟ್ ಒಂದು ಹಾಫ್ ಸ್ಪೂನ್ ಸ್ಪ್ರಿಂಕಲ್ ಮಾಡಿಬಿಟ್ಟು ಮಿಕ್ಸ್ ಮಾಡಿ ಕೊಟ್ರೆ ಎಲ್ಲಾ ರೀತಿ ಡ್ರೈ ನಟ್ಸ್ನು ಒಂದೊಂದು ಗ್ರಾಮ್ ಆಗುವಷ್ಟು ಮಕ್ಕಳಿಗೆ ಹೆಲ್ತ್ಗೆ ಸೇರುತ್ತೆ. ಅದು ಆ ರೀತಿನಾದ್ರೂ ಸಹ ನೀವು ಮಾಡ್ಬೋದು. ಅಂಡ್ ರಾಗಿ ಚೋಕೋ ಮಾಲ್ಟು ಯಾವ ರೀತಿ ಯೂಸ್ ಮಾಡೋದು, ಅದು ಜಸ್ಟ್ ಹೊರಗಡೆ ನೀವು ಯಾವ ರೀತಿ ತಂದು ಯೂಸ್ ಮಾಡ್ತಿದ್ರಿ ಫಸ್ಟ್, ಈಗ ಹೊರಗಡೆ ಸಿಗುವಂತ ಮಿಲ್ಕ್ ಮಿಕ್ಸ್ ಪೌಡರ್ಗಳನ್ನ ನಾವು ಹಾಲು ಕುದಿಸ್ಬಿಟ್ಟು ಜಸ್ಟ್ ಒಂದ್ ಗ್ಲಾಸ್ ಮಿಲ್ಕ್ಗೆ ಒಂದ್ ಸ್ಪೂನ್ ಪೌಡರ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಿದ್ವಲ್ಲ, ಅದೇ ರೀತಿ ಮಿಕ್ಸ್ ಮಾಡಿ ಕುಡಿಯೋದು ಅಷ್ಟೇನೆ. ಅದನ್ನು ಸಹ ತುಂಬಾನೇ ಸಿಂಪಲ್. ಬೀಟ್ರೂಟ್ ಮಾಲ್ಟ್ ಆಗಿರ್ಬೋದು, ರಾಗಿ ಚೋಕೋ ಮಾಲ್ಟ್ ಆಗಿರ್ಬೋದು, ಹಾಗೇನೆ ಪ್ರೋಟೀನ್ ಪೌಡರ್ ಆಗಿರ್ಬೋದು, ಈ ಮೂರುನುವೆ ಹಾಕಿ ಕುದಿಸೋ ಅಂತ ಅವಶ್ಯಕತೆ ಇಲ್ಲ. ಜಸ್ಟ್ ಬಿಸಿ ಹಾಲಿಗೆ ಹಾಕಿ ನೀವು ಮಿಕ್ಸ್ ಮಾಡಿ ತಗೋಬಹುದು. ಒಂದು ಸ್ಪ್ರೌಟೆಡ್ ರಾಗಿ ಫ್ಲೋರ್. ಸ್ಪ್ರೌಟೆಡ್ ರಾಗಿ ಫ್ಲೋರ್ ಅಂದ್ರೆ ಮೊಳಕೆ ಬರ್ಸಿ ನಾವು ಪುಡಿ ಮಾಡಿಸಿ ಸೋಸ್ಬಿಟ್ಟು ಇಟ್ಕೊಂಡಿರೋವಂತ ರಾಗಿ ಹಿಟ್ಟು. ಅದು ಮಕ್ಕಳಿಗೆ ಸರಿ ಮಾಡಕ್ಕಾಗಿರ್ಬೋದು, ನೀವು ರೊಟ್ಟಿ ಮಾಡಕ್ಕಾಗಿರ್ಬೋದು, ದೋಸೆಗೆ, ಇಡ್ಲಿಗೆ, ಹಾಗೇನೆ ಅದರಲ್ಲಿ ಸ್ಟೀಮ್ ಮಾಡಿ ನೀವು ಪುಟ್ಟುನು ಸಹ ಮಾಡ್ಕೋಬಹುದು. ರಾಗಿ ಪುಟ್ಟು ಅಂತ ಹೇಳ್ತಾರಲ್ಲ, ಅದನ್ನು ಸಹ ಮಾಡ್ಕೋಬಹುದು. ಅಂಡ್ ಅದನ್ನ ಯೂಸ್ ಮಾಡಿ ನಾನು ಬರ್ಫಿನೂ ಸಹ ಮಾಡಿದೀನಿ. ಇನ್ನೇ ನಾಳೆ ನಾಡಿದ್ರಲ್ಲಿ ಅದನ್ನ ಅಪ್ಲೋಡ್ ಮಾಡ್ತೀನಿ. ಅದಂತೂ ಸೂಪರ್ ಹಿಟ್ಟು. ನೋಡ್ದವ್ರು ಅದರಿಂದ ಬರ್ಫಿನ ಇದು ರಾಗಿ ಬರ್ಫಿನ ಅಂತ ಕೇಳ್ತಾರೆ, ಆ ರೀತಿ ಇತ್ತು. ಟೇಸ್ಟ್ ಮಾತ್ರ ಸಕ್ಕದಾಗಿತ್ತು. ಅಂಡ್ ಅದಂತೂ ಐರನ್ ರಿಚ್ ಅದು. ಮಾಮೂಲಿ ರಾಗಿ ಕ್ಯಾಲ್ಸಿಯಂ ರಿಚ್ ಆದ್ರೆ ಸ್ಪ್ರೌಟೆಡ್ ರಾಗಿ ಬಂದು ಐರನ್ ರಿಚ್. ಅದನ್ನು ಅಷ್ಟೇನೆ, ನಿಮ್ಮಲ್ಲಿ ಹಿಮೋಗ್ಲೋಬಿನ್ ಕೊರತೆ, ಐರನ್ ಕೊರತೆ ಇದೆ ಬಾಡಿನಲ್ಲಿ ಅಂತ ಅಂದ್ರೆ ಡೈಲಿ ನೀವು ರಾಗಿ, ಸ್ಪ್ರೌಟೆಡ್ ರಾಗಿ ಫ್ಲೋರ್ನ ಯೂಸ್ ಮಾಡ್ತಾ ಬಂದ್ರೆ ಕ್ರಮೇಣ ನಿಮ್ಗೆ ಹೆಲ್ತ್ ಇಶ್ಯೂಸ್ ಅಲ್ಲಿ ಬೆನಿಫಿಟ್ಸ್ ಗೊತ್ತಾಗುತ್ತೆ ನಿಮ್ಗೇನೆ. ಸೊ ಇವಿಷ್ಟು ಪ್ರಾಡಕ್ಟ್ಸ್ನ ನೀವು ಬೈ ಮಾಡಬೇಕು ಅಂತ ಅಂದ್ರೆ ನೀವು ವಾಟ್ಸ್ಆಪ್ ಮಾಡಬೇಕು 7795846794ಗೆ. ಸ್ಕ್ರೀನ್ ಮೇಲೂ ಸಹ ನಂಬರ್ ಹಾಕ್ತಾ ಇರ್ತೀನಿ ನಾನು, 7795846794ಗೆ. ಹಾಗೆ ನಿನ್ನೆ ನಾನು ಹೇಳಿದ್ದೆ ನ್ಯೂ ಇಯರ್ಗೆ ಆಫರ್ ಇದೆ, ಎಬೋ 1000 ನೀವು ಪ್ರಾಡಕ್ಟ್ಸ್ ಬೈ ಮಾಡಿದ್ರೆ ಗಿಫ್ಟ್ಸ್ ಕಳಿಸ್ತೀನಿ, ಹಾಗೇನೆ ಎಬೋ 2000 ಪ್ರಾಡಕ್ಟ್ಸ್ ನೀವು ಬೈ ಮಾಡಿದ್ರೆ ಬೇರೆ ಗಿಫ್ಟ್ಸ್ ಕಳಿಸ್ತೀನಿ ಅಂತ. ತುಂಬಾ ಜನ ಅದನ್ನ ಯೂಸ್ ಮಾಡ್ಕೋತಾ ಇದ್ದೀರಾ. ಹಾಗೇನೆ 2000 ಮೇಲೆ ನೀವು ಪರ್ಚೇಸ್ ಮಾಡಿದವರು ಸಹ ನನ್ಗೆ 1000 ರುಪೀಸ್ಗೆ ನೀವು ಗಿಫ್ಟ್ ಇಟ್ಟಿದ್ದೀರಲ್ಲ, ಆ ಟಿಫನ್ ಬಾಕ್ಸ್ ಏನೇ ಕೊಡಿ, ಅದು ತುಂಬಾನೇ ಯೂಸೇಜ್ ಆಗುತ್ತೆ, ನನ್ನ ಮಕ್ಳಿಗೆ ಬೇಕು ಅಂತ ಅನ್ಬಿಟ್ಟು. ಸೊ ಅವ್ರು ಕೇಳ್ಕೊಂಡಿರೋದಕ್ಕೆ ಅವ್ರಿಗೆ 2000 ಮೇಲೆ ಅವರು ಪ್ರಾಡಕ್ಟ್ಸ್ ನ ಬೈ ಮಾಡಿರೋದು, ಹಾಗಾಗಿ ಅವ್ರಿಗೆ 2 ಟಿಫನ್ ಬಾಕ್ಸ್ ಅನ್ನ ನಾನು ಕಳ್ಸ್ಕೊಡ್ತಾ ಇದ್ದೀನಿ. ಗಿಫ್ಟ್ಸ್ ಅಂತ ಅಂದ್ರೆ ಅದನ್ನು ಸಹ ಏನೋ ಕೊಡ್ಬೇಕು ಅಂತ ಕೊಡ್ತಾ ಇಲ್ಲ, ನಾನು ಮೊದಲೇ ಹೇಳಿದ್ದೆ ಕಿಚನ್ಗೆ ಯೂಸ್ಫುಲ್ ಆಗುವಂತದ್ದೇನೆ ಅಂತ. ಅಂಡ್ ಒಳ್ಳೆ ಕ್ವಾಲಿಟಿ ಮಕ್ಳುಗಳಿಗೆ ಯೂಸ್ ಆಗುತ್ತೆ. ನೀವೇನಾದ್ರೂ ಸ್ಟೋರ್ ಮಾಡಿ ಫ್ರಿಜ್ ನಲ್ಲೂ ಸಹ ಬಾಕ್ಸ್ ನಲ್ಲಿ ಇಟ್ಕೋಬಹುದು. ಹಾಗಂತ ಹೇಳಿ ಪ್ಲಾಸ್ಟಿಕ್ ಅಲ್ಲ, ನಾನೆಲ್ಲ ಸ್ಟೀಲ್ ಒಳ್ಳೆ ಕ್ವಾಲಿಟಿದೇನೆ ನಾನು ಕಳ್ಸ್ಕೊಡ್ತಾ ಇದ್ದೀನಿ. ಯಾಕೆಂದ್ರೆ ಗಿಫ್ಟ್ ಅಂತ ಅಂದ್ಮೇಲೆ ಅದ್ರ ಜೊತೆಗೇನೆ ಬಂದ್ರೆ ಚೆನ್ನಾಗಿರುತ್ತೆ, ಹಾಗಾಗಿ ಆ ಪ್ರಾಡಕ್ಟ್ಸ್ ಜೊತೆಗೇನೆ ಬರುವಂತದ್ದು ನಾನು ಸೆಲೆಕ್ಟ್ ಮಾಡಿ ಕೊಡ್ತಾ ಇದ್ದೀನಿ. ಖಂಡಿತ ಈ ಆಫರ್ನ ಮಿಸ್ ಮಾಡ್ಕೋಬೇಡಿ. ಆಲ್ಮೋಸ್ಟ್ ಸ್ಟೀಲ್ ಬಾಕ್ಸಸ್ ನಾನು ನಿನ್ನೆ ಒಂದು 15 ಪೀಸ್ ತಂದಿದ್ದೆ, ಇವಾಗ ಒಂದು 3 ಪೀಸ್ ಮಿಕ್ಕಿದೆ ಅಷ್ಟೇ. ಅಷ್ಟರಲ್ಲಿ 1000 ರುಪೀಸ್ ಅಂತೂ ಫುಲ್ ಆಫರ್ ಭರ್ಜರಿಯಾಗಿ ಯೂಸ್ ಮಾಡ್ಕೋತಾ ಇದ್ದೀರಾ. ಅಂಡ್ ಇದೇ ರೀತಿ ನಿಮ್ಗೂ ಸಹ ನೆಕ್ಸ್ಟ್ ನೆಕ್ಸ್ಟ್ ಇದೇ ರೀತಿ ಗಿಫ್ಟ್ಸ್ ಆಪ್ಷನ್ಸ್ ಆಗಿರ್ಬೋದು ಅಥವಾ ನೆಕ್ಸ್ಟ್ ಡಿಸ್ಕೌಂಟ್ಸ್ ಆಗಿರ್ಬೋದು, ನೆಕ್ಸ್ಟ್ ನೆಕ್ಸ್ಟ್ ಹಬ್ಬಗಳಿಗೆ ನಾನು ಕೊಡ್ತಾ ಇರ್ತೀನಿ. ದಯವಿಟ್ಟು ಅದನ್ನ ಯಾರು ಮಿಸ್ ಮಾಡ್ಕೋಬೇಡಿ. ಅಂಡ್ ಸೊ ಇದಾಗಿತ್ತು ಇವಿಷ್ಟು ಪ್ರಾಡಕ್ಟ್ಸ್ ಬಗ್ಗೆ ಡೀಟೇಲ್. ಖಂಡಿತ ಮೆಸೇಜ್ ಮಾಡಿ, ನಿಮ್ ಎಲ್ಲಾ ಮೆಸೇಜಸ್ಗೂ ರಿಪ್ಲೈ ಬರುತ್ತೆ. ರಿಪ್ಲೈ ಬರೋದು ಸ್ವಲ್ಪ ಲೇಟ್ ಆದ್ರೂ ಬಟ್ ರಿಪ್ಲೈ ಅಂತೂ ಬಂದೇ ಬರುತ್ತೆ ಎಲ್ಲ ಮೆಸೇಜ್ಗಳು. ನಂಬರ್ ಗೊತ್ತಲ್ವಾ, 7795846794.